ನಮ್ಮಲ್ಲಿ ಒಂದು ಎಜುಕೇಷನ್ ಬ್ರೇಸ್ಲೆಟ್ ಸಿಕ್ಕುತ್ತೆ. ಆ ಎಜುಕೇಷನ್ ಬ್ರೇಸ್ಲೆಟು ನಮ್ಮ ನಂಬರ್ಗೆ ಕರೆ ಮಾಡಿ ಎಲ್ಲೇ ಇದ್ದರೂ ತರಿಸ್ಕೊಂಡು ಆ ಮಗುಗೆ ಹಾಕಿ, ಅಥವಾ ಒಂದು ಆ ಕೈಗೆ ಹಾಕೊಂಡಿಲ್ಲ ಅಂದರೆ ಎಜುಕೇಷನ್ ಸ್ಟೋನ್ ಸಿಕ್ಕುತ್ತೆ, ಅದನ್ನು ತೊಗೊಂಡಿಡಿ. ಆವಾಗ ಅವ್ರ ಬ್ರೈನು ಸ್ವಲ್ಪ ಸಾಫ್ಟ್ ಆಗುತ್ತೆ ಮತ್ತು ಸ್ವಲ್ಪ ಹೇಳ್ದಂಗೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಮತ್ತು ನಿಮಗೆ ಯಾವತ್ತಾದರೂ ಒಂದಿನ ಇವಳಿಂದ ಅವಮರ್ಯಾದೆ ಆಗುತ್ತೆ ಅಂತ ಹೇಳುತ್ತೆ ಜಾತಕದಲ್ಲಿ. ಯಾಕಂದರೆ ಇದೇ 36ರೊಳಗಡೆ ನೋಡಿ, ಇವಾಗ ನಾನು ಹೇಳಿದೆ 18ರಿಂದ, ಯಾಕಂದರೆ ನಡೀತಿರೋ ಟೈಮು ಅಂತ ಏನು ಒಳ್ಳೆ ಟೈಮಲ್ಲ. ಸೊ ಹಾಗಾಗಿ ಆ ಥರ ಒಂದು ಅವಮರ್ಯಾದೆ ಆಗೋದು ಅಥವಾ ನಿಮ್ಗೆ ಏನಾದರೂ ನೋವು ಆಗೋದು, ಈ ಥರ ಒಂದು ಇದು ನಿಮ್ಮ ಮನೆಯಲ್ಲಿ ನಡೆಯುತ್ತೆ. ಸೊ ಹಾಗಾಗಿ ಇವ್ರ ಜಾತಕ ಇರೋದೇ ಹಾಗೆ, ಅದು ಏನಿದೆಯೋ ಅದನ್ನು ಹೇಳಿರ್ತೀವಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ.
ಹಲೋ.
ಹಲೋ, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮ್ಮ ಹೆಸರು ಅನುಶ್ರೀ ಅಂತ, ಬೆಳಗಾವಿಯಿಂದ ಕರೆ ಮಾಡ್ತಿದ್ದೀವಿ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ತಮ್ಮನ ಬಗ್ಗೆ ಕೇಳಬೇಕಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹಾಂ, 14/3.
ಓಕೆ.
2017 madam.
2000
2000
17.
Okay, ಹುಟ್ಟಿದ ಸಮಯ?
ಬೆಳಿಗ್ಗೆ 7:30ರಿಂದ 8 ಗಂಟೆ ಮೇಡಮ್.
ಸರಿ, ಓಕೆ ಮೇಡಮ್.
7:45 ಬೆಳಿಗ್ಗೆ.
ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್ ನಮಸ್ತೆ,
ನಮಸ್ತೆ ಮೇಡಮ್.
ಏನು ಪ್ರಶ್ನೆ ನಿಮ್ಮದು?
ಮುಂದೆ ಲೈಫ್ ಹೆಂಗಿರುತ್ತೆ ಅಂತ ಕೇಳಬೇಕಿತ್ತು ಮೇಡಮ್.
ಏನು ಮಾಡ್ತಿದ್ದಾರೆ ಇವಾಗ?
ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಥರ್ಡ್ ಮೇಡಮ್. ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿದ್ದಾರೆ ಮೇಡಮ್ ಅವರು.
ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿರ್ತಾರಲ್ವಾ, ಲೈಫ್ ಹೆಂಗಿರುತ್ತೆ?
ಥರ್ಡ್.
ಥರ್ಡ್ ಸ್ಟ್ಯಾಂಡರ್ಡು ಲೈಫ್ ಹೆಂಗಿರುತ್ತೆ ಅಂತ ಇವಾಗೇ ಕೇಳ್ತಾ ಇದ್ದೀರಾ. ನಿಮ್ದು ಯಾರ್ದಾದ್ರೂ ಕೊಟ್ಟು ಕೇಳೋದಲ್ವಾ?
ಹಾಂ ಮೇಡಮ್.
ನೋಡಿ, ಅವರು 2017ರಿಂದ 22 ಚಂದ್ರದಶೆಯಲ್ಲಿ ಹುಟ್ಟಿರುತ್ತೆ ನಿಮ್ಮ ಮಗು.
ಹಾಂ ಮೇಡಮ್.
ಇವಾಗ ಆ ಟೈಮಲ್ಲಿ ನೀವೇನು ಮಾಡ್ತಿದ್ದೀರಾ? ಅವ್ರ ತಂದೆ ಏನು ಮಾಡ್ತಿದ್ದಾರೆ? ಬಿಸ್ನೆಸ್ ಮಾಡ್ತಿದ್ದಾರಾ, ಕೆಲಸ ಮಾಡ್ತಿದ್ದಾರಾ?
ಅವ್ರ ತಂದೆ ಲಾರಿ ಬಿಸ್ನೆಸ್ ಮಾಡ್ತಿದ್ದಾರೆ ಮೇಡಮ್.
ಏನು ಬಿಸ್ನೆಸ್ಸು?
Lorry madam, lorry.
ಆ ಹುಟ್ಟಿದ ಮೇಲೆ ಚೆನ್ನಾಗಾಗಿದೆ ಅವ್ರಿಗೆ, ಹುಟ್ಟಿದ ಮೇಲೆ ಚೆನ್ನಾಗಾಗಿರ್ತೀರಾ.
ಹಾಂ ಹಾಂ ಮೇಡಮ್.
ಇದೇ 22ರಿಂದ 29ರವರೆಗೂ ಕುಜದಶೆ ನಡೆಯುತ್ತೆ. ಅವಾಗೂ ಕೂಡ ಪ್ರಾಪರ್ಟಿ ತಗೊಳ್ಳೋದು, ಇದು ಮಗುಗೆ ಹೇಳ್ತಿಲ್ಲ, ನಾನು ನಿಮಗೆ ಹೇಳ್ತಾ ಇದ್ದೀನಿ, ಯಾಕಂದರೆ ಅವನಿನ್ನ ಚಿಕ್ಕವನಾಗಿರ್ತಾನೆ, ಮಗು ಚಿಕ್ಕದು. ಸೊ ಪ್ರಾಪರ್ಟಿ ತಗೊಳ್ಳೋದು ಅದೆಲ್ಲ ಮಾಡ್ತೀರಾ 2029ರೊಳಗಡೆ.
ಹಾಂ.
ಯಾವ್ದಾದ್ರು ತೊಗೊಂಡಿದ್ದೀರಾ 22ರ ಮೇಲೆ?
22ರ ಮೇಲೆ ಇನ್ನೂ ಇಲ್ಲ ಮೇಡಮ್.
ಹಾಂ, ಅದು ಕೂಡ ನಡೆಯುತ್ತೆ. 29ರಿಂದ 47, 29ರಿಂದ 47 ಟೈಮು ತುಂಬ ಬ್ಯಾಡಾಗಿರುತ್ತೆ, ಆವಾಗ ನೋಡ್ಕೊಳ್ಬೇಕು. ನಿಮ್ಮ ಮನೇಲಿ ಯಾರಾದರೂ ತುಂಬ ಏಜ್ ಆಗಿರೋರಿದ್ದರೆ, ತಾತ, ಮುತ್ತಾತ ಅಥವಾ ತಂದೆ, ಈ ಥರದವ್ರಿಗೆ ಹೆಲ್ತ್ ಅಪ್ಸೆಟ್ ಆಗೋದಾಗಿರ್ಬೋದು ಅಥವಾ ಅವ್ರನ್ನ ಯಾರನ್ನಾದರೂ ಕಳ್ಕೊಳ್ಳೋದಾಗಿರ್ಬೋದು, ಅದು ನಡೆಯುತ್ತೆ 2029ರಿಂದ 2047.
ಹ್ಞೂ.
ಸೊ ಈ ಟೈಮಲ್ಲಿ ಹುಷಾರಾಗಿರಬೇಕು.
ಹಾಂ.
ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಆ ಟೈಮು ತುಂಬ ಕೆಟ್ಟದಾಗಿರುತ್ತೆ.
ಹಾಂ.
ಆ ಟೈಮಲ್ಲಿ ಮಗು ಏನಂತ ಓದೋದಿಲ್ಲ.
ಸ್ವಲ್ಪ ಹಠಕ್ಕೆ ಬೀಳ್ತಾನೆ, ಮತ್ತು ಅವನು ಹೇಳ್ದಂಗೆ ಕೇಳಬೇಕು ಅಂತ ಶುರು ಮಾಡ್ತಾನೆ. ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಕಮ್ಮಿ ಆಗುತ್ತೆ, ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಈ ಟೈಮ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಇದಕ್ಕೆ ನೀವು ಪರಿಹಾರ ಮಾಡಿಕೊಂಡ್ರೇ ಚೆನ್ನಾಗಾಗೋದು, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಯಾರನ್ನಾದ್ರೂ ನೀವು ಕಳ್ಕೊಳ್ಬೇಕಾಗುತ್ತೆ. ಏಜ್ ಆಗಿರೋರಾಗಿರ್ಬೋದು, ಏಜ್ ಇರೋರಾಗಿರ್ಬೋದು. ಇದು ಇವನ ಜಾತಕದಲ್ಲಿ ಹೇಳುತ್ತೆ. ಮತ್ತು ಕುಟುಂಬದಲ್ಲಿ ಜಗಳ ಕೂಡ ಆಗುತ್ತೆ ಅಂತ ಹೇಳುತ್ತೆ. ನಿಮ್ಮ ಮನೆಯಲ್ಲಿ ಕೋರ್ಟು ಕೇಸು, ಪಂಚಾಯಿತಿ, ರಾಮಾಯಣ, ಕುಟುಂಬದ ಸಮಸ್ಯೆ, ಹೊರಗಡೆ ಸಮಸ್ಯೆ ಎಲ್ಲ ಸ್ಟಾರ್ಟ್ ಆಗೋದೇ 2029ರಿಂದ. ಸೊ ಇದನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಮಗು ಇನ್ನೂ ಚಿಕ್ಕದು, ಅದಾದಮೇಲೆ ಅವನು ದೊಡ್ಡವನಾದಮೇಲೆ ಅವನಿಗೂ ಅಷ್ಟೇ ಯಾವತ್ತಾದರೂ ಒಂದಿನ ಕುಟುಂಬದ ಸಮಸ್ಯೆ ಕಾಡ್ತಾನೆ ಇರುತ್ತೆ. ಕೋರ್ಟು ಕೇಸು ಕಂಪ್ಲೇಂಟು ಅನ್ನೋದು ಇದ್ದೇ ಇರುತ್ತೆ ಅವ್ರ ಲೈಫಲ್ಲಿ, ಕೋರ್ಟ್ಗೆ ಓಡಾಡೋದು ಇದ್ದೇ ಇರುತ್ತೆ. ಅದು ಬಿಟ್ಟರೆ ಪ್ರಾಪರ್ಟಿ ವಿಚಾರದಲ್ಲಿ ತುಂಬ ಚೆನ್ನಾಗಿ ಪ್ರಾಪರ್ಟಿ ಇರುತ್ತೆ. ಅದನ್ನು ತಂದೆನೇ ಮಾಡಿರ್ಬೋದು ಅಥವಾ ತಾತಂದಿರ್ಬೋದು, ಅದನ್ನು ಅನುಭವಿಸೋ ಹಕ್ಕು ಈ ಮಗುಗೆ ಇರುತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ಇವತ್ತಿನ ದಿನದ ಬಗ್ಗೆ, ಜೊತೆಗೆ ನಮ್ಮ ಸಾಕಷ್ಟು ವೀಕ್ಷಕರ ಪ್ರಶ್ನೆಗೆ ಪರಿಹಾರ ಉತ್ತರ ತಿಳಿಸ್ಕೊಟ್ರಿ. ಧನ್ಯವಾದ ಮೇಡಮ್.
ಹೌದು, ಇದಕ್ಕೆಲ್ಲ ಪರಿಹಾರ ಅಂತ ನಾವು ಹೇಳೇ ಹೇಳಿರ್ತೀವಿ. ಸೊ ಅದಕ್ಕೆ ಅವರು ಪರಿಹಾರ ಮಾಡ್ಕೊಳ್ಬೇಕು. ಅದಕ್ಕಾಗಿ ನಮ್ಮ ಒಂದು ಸಂಸ್ಥೆ ನಂಬರು ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರು ಕೂಡ ಎಲ್ಲದಕ್ಕೂ ಪರಿಹಾರವಾಗಿ ನಾವು ಒಂದು ಸ್ಟೋನು, crystal ನ, ಬ್ರೇಸ್ಲೆಟ್ನ ಕೊಡ್ತಾಯಿದ್ದೀವಿ. ಅದು ಲೈಫ್ ಟೈಮು ಪರ್ಮನೆಂಟಾಗಿ ಅವ್ರಿಗೆ ಪರಿಹಾರವಾಗಿ ಸಿಕ್ಕತ್ತೆ ಅಂತ ಹೇಳ್ತಾ ನಾಳಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ, ಎಲ್ಲ ನನ್ನ ವೀಕ್ಷಕರಿಗೂ, ಸಮಸ್ತ ಕನ್ನಡ ನಾಡಿನ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಹೌದು, ಸಾಕಷ್ಟು ಜನ ವೀಕ್ಷಕರು ಕರೆ ಮಾಡಿದ್ರಿ, ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರಿ, ಪರಿಹಾರ ಅಂತ ಕೂಡ ಮೇಡಮ್ ಸಜೆಷನ್ ಹೇಳಿದ್ರು. ಅದು ಸುಮ್ಮನೆ ಹೇಳಿದ್ರು ಕೇಳಿದ್ವಿ ಅಂತ ಸುಮ್ಮನಾಗೋದಲ್ಲ, ಖಂಡಿತ ಪರಿಹಾರ ಮಾಡಿಕೊಂಡ್ರೆ ಏನು ನಿಮ್ಮ ಈ ಸಮಸ್ಯೆ ಹೇಳ್ಕೊಂಡಿದ್ದೀರಾ ಅದು ಸಾಲ್ವ್ ಆಗತ್ತೆ. ನೆಗ್ಲೆಕ್ಟ್ ಮಾಡಬಾರ್ದು, ಮಾಡ್ದಲೇ ಸಾಲ್ವ್ ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ.